ಬೆಂಗಳೂರು ನಗರದ ಅವಿನ್ಯೂ ರಸ್ತೆಯಲ್ಲಿ ಇರುವ ಮಾಯಾ ಸಿಲ್ಕ್ ಸ್ಯಾರೀಸ್ ಎಂಬ ಬಟ್ಟೆ ಅಂಗಡಿಯಲ್ಲಿ ಹಂಪಮ್ಮ ಎಂಬ ಓರ್ವ ಮಹಿಳೆ ಬಟ್ಟೆ ಕಳುವು ಮಾಡಿದ್ದಾಳೆ ಎಂದು ಆರೋಪಿಸಿ ಬಟ್ಟೆ ಅಂಗಡಿ ಮಾಲೀಕರು ಹಾಗೂ ಸಿಬ್ಬಂದಿಗಳು ಮಹಿಳೆಗೆ ಹಿಗ್ಗಾಮುಗ್ಗಾ ಥಳಿಸಿದ ಅಮಾನುಷ ಘಟನೆ ಜರುಗಿದೆ. ಬಟ್ಟೆ ಅಂಗಡಿ ಮಾಲೀಕ ಉಮೇಶ್ ರಾಮ್ ಎಂಬಾತನು ಮಹಿಳೆಯನ್ನು ಎಳೆದಾಡಿ ಬೂಟ್ ಕಾಲಿನಿಂದ ಮಹಿಳೆಯ ಖಾಸಗಿ ಅಂಗಾಂಗಗಳಿಗೆ ಮನಬಂದಂತೆ ಒದೆಯುವ ಮೂಲಕ ತನ್ನ ಕ್ರೌರ್ಯ ಮತ್ತು ವಿಕೃತಿ ಮೆರೆದಿದ್ದಾನೆ. ಮಹಿಳೆಯು ತಪ್ಪಾಗಿದೆ ಎಂದು ಅಂಗಲಾಚಿ ಬೇಡಿಕೊಂಡರೂ ಸಹ ಬಿಡದ ಬಟ್ಟೆ ಅಂಗಡಿ ಮಾಲೀಕ ಪಾಪಿ ಉಮೇಶ್ ರಾಮ್ ಎಂಬಾತನು ಆ ಮಹಿಳೆಯ ಚಿಕ್ಕ ಮಗನ ಎದುರಲ್ಲಿಯೇ ಹಾಗೂ ನಡು ರಸ್ತೆಯಲ್ಲಿಯೇ ಮಹಿಳೆ ಮೇಲೆ ಮನಬಂದಂತೆ ಹಲ್ಲೆ ನಡೆಸುವ ಮೂಲಕ ನೈತಿಕ ಪೊಲೀಸ್ಗಿರಿ ನಡೆಸಿದ್ದಾನೆ. ಈ ರಾಕ್ಷಸನ ಪ್ರವೃತ್ತಿಯ ಬಟ್ಟೆ ಅಂಗಡಿ ಮಾಲೀಕನ ವಿರುದ್ಧ ಈಗ ಕನ್ನಡಪರ ಸಂಘಟನೆಗಳು ಸೇರಿದಂತೆ ರಾಜ್ಯಾದ್ಯಂತ ತೀವ್ರವಾದ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಉಮೇಶ್ ರಾಮನಿಗೆ ಈತನಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಎಲ್ಲೆಡೆ ಒತ್ತಾಯ ಕೇಳಿಬರುತ್ತಿದೆ. News bureau Chandrashekhar Somannavar.
ಕಳ್ತನ ಮಾಡಿದ್ದೆ, ನಿನ್ನೆ ಮಾಡಿದ್ದೆ 50,000ಕ್ಕೆ. ಅದು ಇವತ್ತು ಸಿಕ್ಕಿದೆ ಅಮ್ಮ, ನಿನ್ನೆ ಮಾಡಿದ್ದು. ಕ್ಯಾಮ್ರಾ ನೋಡಿದೆಲ್ಲ ಇದೆ ಅಮ್ಮ. 50,000 ಆಯ್ತು ತಗೊಂಡೋಗಿದೆ. ಅಮ್ಮ.
తాగేకి.
ಎಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತವೆ ಅಂತ ಹೇಳ್ಬಿಟ್ಟು ನಮ್ಮ ಸಂಸ್ಕೃತಿ ಇದು, ನಮ್ಮ ದೇಶದ ಮತ್ತು ನಾಡಿನ ಸಂಸ್ಕೃತಿ. ಇವತ್ತೇನು ಎಷ್ಟು ದೊಡ್ಡ ಅನ್ಯಾಯ ಆಗಿದೆ ಅಂದರೆ, ಒಂದು ಮಹಿಳೆನ ಸುಮಾರು 8 ರಿಂದ 10 ಜನ ಮಾರ್ವಾಡಿಗಳು ರೋಡಲ್ಲಿ ಗಲ್ಲಿ ಗಲ್ಲಿಲಿ ಈ ಪುಡಿ ರೌಡಿಗಳು ಸಿನಿಮಾ ಶೈಲಿಯಲ್ಲಿ ಏನು ರೌಡಿಗಳನ್ನ ಹೊಡೆಯುವಂಥ ಕೆಲಸ ಒಂದು ಸಿನಿಮಾ ಶೈಲಿಯಲ್ಲಿ ಏನು ಮಾಡ್ತಾರೆ, ಸುಮಾರು ಒಂದು 4-5 ರೋಡಲ್ಲಿ ಅಟ್ಟಾಡಿಸ್ಕೊಂಡು ಫೈಟ್ ಹೊಡ್ಕೊಂಡು ಶೂ ಕಾಲಲ್ಲೆಲ್ಲ ಹೊಡ್ಕೊಂಡು ಗುಪ್ತಾಂಗಗಳಿಗೆಲ್ಲ ಮುಟ್ಬಾರ್ದು ಜಾಗಕ್ಕೆಲ್ಲ ಮುಟ್ಬಿಡ ಮೇಡಮ್ ಒಂದು ನಿಮಿಷ, ಗುಪ್ತಾಂಗಗಳಿಗೆಲ್ಲ ಕಾಲಲ್ಲಿ ಹೊಡೆಯುವಂಥದ್ದು, ಚಪ್ಪಲಿ ಶೂ ಕಾಲಲ್ಲಿ ಹೊಡೆಯುವಂಥ ಕೆಲಸ ಇವರೇನು ಈ ಅಂಗಡಿ ಮಾಯಾ ಸಿಲ್ಕ್ ಸ್ಯಾರೀಸ್ ಈ ಅಂಗಡಿಯ ಮಾಲೀಕ ಮಾಡಿದರೆ.
ಏನು ಸರ್, ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿ, ಅಲ್ಲ ವಿಡಿಯೋಸ್ ಮಾಡಿ.
ಇದು ರಾಜ್ಯಕ್ಕೆ,
ನಮ್ಮ ಪೊಲೀಸ್ನವ್ರು ಈ ಅಂಗಡಿ ಕ್ಲೋಸ್ ಮಾಡಿಸ್ಬೇಕು ಸರ್, ಅವರೇ ನಿಂತ್ಕೊಂಡು ಕ್ಲೋಸ್ ಮಾಡಿಸ್ಬೇಕು.
ಈ ರಾಜ್ಯದ ಕನ್ನಡಿಗರ ಮತ್ತೆ ಈ ರಾಜ್ಯದ ಮಹಿಳೆಯರಿಗೆ ಅವಮಾನ ಮಾಡೋ ರೀತಿ. ಇದನ್ನ 5 ದಿನ ಆದ್ರೂ ಯಾರ ಗಮನಕ್ಕೂ ಬಂದಿಲ್ಲ ಅಂದ್ರೆ ಇದು ವಿಪರ್ಯಾಸ ಇದು. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಹೆಣ್ಮಗಳನ್ನ ಗಲ್ಲಿ ಗಲ್ಲಿಲಿ ಹೊಡಿತಾ, ನಾವು ಬಂದು ಒಂದು ಅರ್ಧ ಗಂಟೆ ಕುತ್ಕೊಳ್ತಾ ಇದ್ದಂಗೆ ಸಂಘಟನೆಯವ್ರು ಬಂದ್ರು ಅಂತ ಪಾಪ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬಂದ್ರು. 5 ದಿನ ಆಗಿದೆ ಆ ಹೆಣ್ಮಕ್ಳಿಗೆ ಗಲ್ಲಿ ಗಲ್ಲಿಲಿ ರೌಡಿಗಳು ಹೊಡೆದಾಡ್ತಾರಲ್ಲ, ಆ ರೀತಿ ಆ ಹೆಣ್ಮಕ್ಳಿಗೆ 10-15 ಜನ ಸೇರ್ಕೊಂಡು ಗುಪ್ತಾಂಗಗಳಿಗೆಲ್ಲ ಮುಟ್ಕೊಂಡು ಹೊಡಿಬಾರ್ದ ಜಾಗಕ್ಕೆಲ್ಲ ಹೊಡೆದು ಶೂಕಲ್ಲಲ್ಲಿ ತುಳಿದು ಏನೋ ಒಂದು ಎದೆ ಭಾಗ ಬರೋಕೆ ಆ ಎದೆ ಭಾಗಕ್ಕೆಲ್ಲ ಕಾಲಲ್ಲಿ ತುಳಿದ್ಬಿಟ್ಟು ಇವನ ಒಂದು ದುರಹಂಕಾರ ತೋರಿಸಿದ್ದಾರೆ. ನಾವು ಅತಿ ಶೀಘ್ರದಲ್ಲೇ ಇವನಿಗೆ ಏನಾದರೂ ಅರೆಸ್ಟ್ ಆಗ್ಬಿಟ್ಟು ಬಂಧನಕ್ಕಾಗಿ ಇವನೇನಾದ್ರು ಜೈಲಿಗೆ ಹೋಗಿಲ್ಲ ಅಂತಾದ್ರೆ ಚಿಕ್ಕಪೇಟೆ, ಇಡೀ ಚಿಕ್ಕಪೇಟೆನೇ ಬಂದ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ.
ನಮ್ಮನ್ನ ಅರೆಸ್ಟ್ ಮಾಡ್ತೀರಾ ಮಾಡಿ, ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತವ್ರು. ನೀವು ಅರೆಸ್ಟ್ ಮಾಡ್ತೀರಾ ಮಾಡಿ, ಕೇಸ್ ಹಾಕ್ತೀರಾ ಮಾಡಿ, ನಾವಿಲ್ಲೇ ಪ್ರಾಣ ಬಿಡ್ತೀವಿ. ಒಂದ್ ಹೆಣ್ಣು ಮಗಳಿಗೆ ತಳ್ಸಿದ್ದಾರೆ, ಇಲ್ಲೇ ಪ್ರಾಣ ಬಿಡ್ತೀವಿ, ಹೋದ್ರೆ ಪರವಾಗಿಲ್ಲ, ನ್ಯಾಯ ಬೇಕು ನಮ್ಗೆ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಅವಳಿಗೊಂದು ನ್ಯಾಯ ಬೇಕು. ಇವತ್ತು ಜೈಲಲ್ಲಿದ್ದಾರೆ ಅಯ್ಯಮ್ಮ, ಅಯ್ಯಮ್ಮ ಈಚೆ ಬರ್ಬೇಕು.
ನೋಡಿ, ಹೊಡೆದ್ಬಿಟ್ಟು ಆ ಮಟ್ಟಿಗೆ ಹೊಡೆದು ಒಂದು ಏನೋ ಕೊಲೆ ಪ್ರಯತ್ನ ಎಲ್ಲ ಆಗಿದೆ. ಎಲ್ಲೋ ಒಂದ್ ಕಡೆ ಇದು ಆ ಹೆಣ್ಮಗಳಿಗೆ ಮಾನಭಂಗ ಮಾಡೋದಷ್ಟು ಸಮ ಇದು. ದಯವಿಟ್ಟು ಏನು ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಲಕ್ಷ್ಮಿ ಅವರೇ ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರೇ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರೇ, ಮತ್ತೆ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರೇ, ಮತ್ತೆ ಏನು DG IGP ಆಗಿರ್ತಕ್ಕಂಥ ಸಲೀಂ ಸರ್, ಮತ್ತೆ ಕಮಿಷನರ್, ಮತ್ತೆ ಈ ಒಂದು ಭಾಗಕ್ಕೆ ಬರ್ತಕ್ಕಂಥ ACP DCಗಳು ದಯಮಾಡಿ ಈ ಒಂದು ಸೇಟಿಗೆ ಮಾಯಾ ಸಿಲ್ಕ್ ಸ್ಯಾರೀಸ್ ಮಾಲೀಕನಿಗೆ ಬಂಧನಕ್ಕೊಳಗಾಗಿ ಅವನ್ನ ಜೈಲಿಗೆ ಕಳ್ಸೋಂಥ, ಜೈಲಿಗೆ ಕಟ್ಟಂತ ಕೆಲಸ ನೀವು ಮಾಡಬೇಕು. ಇಲ್ಲ ಅಂತ ಆದ್ರೆ ನೀವು ಬೂಟಲ್ಲಿ ಹೊಡಿತೀರೋ, ಲಾಠಿಲಿ ಹೊಡಿತೀರೋ, ಒದೆ ತಿನ್ನಕ್ಕೆ ರೆಡಿ ಇದ್ದೀವಿ. ಒಂದು ಹೆಣ್ಮಕ್ಳಿಗೆ ಆಗಿರ್ತಕ್ಕಂಥ ಅವಳು ಜೈಲಲ್ಲಿದ್ದಾಳೆ, ಹೆಣ್ಮಗಳು, ಅವಳನ್ನ ಆಚೆ ತರಂತ ಕೆಲಸ ಆಗಬೇಕು. ಒಂದು ನಮ್ಮ ಷರತ್ತುಗಳು. ಎರಡನೇದು ಬಂದ್ಬಿಟ್ಟು ಈ ಒಂದು ಮಾರ್ವಾಡಿ ಈ ಕೂಡಲೇ ಬಂಧನ ಆಗ್ಬೇಕು, ಇವನ್ನ ಜೈಲಿಗೆ ಕಟ್ಟಂತ ಕೆಲಸ ಮಾಡ್ಬೇಕು. ಇಲ್ಲ ಅಂತ ಆದ್ರೆ ನಾವು ಚಿಕ್ಕಪೇಟೆನ ಬಂದ್ ಮಾಡೋಂಥದ್ದು, ಚಿಕ್ಕಪೇಟೆ ಬಂದ್ ಮಾಡೋಂಥ ಕೆಲಸ ನಾವು ಮಾಡೇ ಮಾಡ್ತೀವಿ.
ಇಲ್ಲಿ ವ್ಯಾಪಾರ ಮಾಡ್ಲೇಬಾರ್ದು ಅವನು, ವ್ಯಾಪಾರ ಬೇಡ ಇಲ್ಲಿ, ಅವ್ನು ಇರ್ಲೇಬಾರ್ದು ನಮ್ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ
ಹಾಗೆ ಆಗುತ್ತೆ. ಅವ್ನ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ
ನೀವು ಲಾಠಿ ಹೊಡಿತೀರೋ, ಬೂಟಲ್ಲಿ ಹೊಡಿತೀರೋ, ಗನ್ನಲ್ಲಿ ಶೂಟ್ ಮಾಡ್ತೀರೋ, ನಮ್ಮ ಪ್ರಾಣನ ಹಂಗಿನ ತೊರೆದು ನಾವು
ಇರ್ಬಾರ್ದು ಅವನು.
ಒತ್ತೆ ಇಡ್ತೀವಿ ಪರವಾಗಿಲ್ಲ, ಅವನ್ಗೆ
ಹೋರಾಟ ಮಾಡ್ತೀವಿ. ದಯಮಾಡಿ
ನಾಳೆ ಅಷ್ಟರಲ್ಲಿ ಅರೆಸ್ಟ್ ಮಾಡ್ಲೇಬೇಕು ಅವ್ನಿಗೆ.
ಬನ್ನಿ ಮೇಡಮ್.
ನಾಳೆ ಇಲ್ಲ ರೀ, ಈಗ ಅರೆಸ್ಟ್ ಮಾಡ್ಲಿ, ನಾವು ಕಂಪ್ಲೇಂಟ್ ಕೊಡ್ತೀವಿ.
ಮಾರ್ಕೆಟ್ ಅವೇನು ರಸ್ತೆಯಲ್ಲಿ ಮಾರ್ವಾಡಿ ಒಂದು ಹೆಣ್ಮಗಳನ್ನ ಏನೋ ಒಂದು ಸೀರೆ ಕದ್ದಿದ್ದಾಳೆ ಅಂತ ಆರೋಪ. ಸೀರೆ ಕದ್ದಿದ್ರೆ ಪೊಲೀಸರಿಗೆ ಒಪ್ಪಿಸ್ಬೇಕು. ಅವಳ CC ಕ್ಯಾಮ್ರಾದಲ್ಲಿ ಹುಡುಕ್ಬಿಟ್ಟು ಸುಮಾರು 4-5 ಬೀದಿಗಳಲ್ಲಿ ಈ ರೌಡಿಗಳು ಏನು ಸಿನಿಮೆಯ ರೀತಿಯಲ್ಲಿ ಹೊಡ್ಕೊಂಡು ಗುಪ್ತಾಂಗಗಳಿಗೆಲ್ಲ ಶಿವಕಾಲಲ್ಲಿ ಹೊಡೆದು, ಏಯ್ ಮಾರ್ವಾಡಿ ಬಾರೋ, ನಾವು ಕನ್ನಡದಲ್ಲಿ ನನ್ನ ಜೊತೆಲೆ ಗಂಡಸಿನ ತಲೆ ಹೊಡೆದಾಡು ಬಾರೋ, ನಾನಿದ್ದೀನಿ, ಮೀಜ ಬೀಜ ತಿಳಿಸಿ ಬಾರೋ, ತಾಕತ್ತಿದ್ರೆ ಯಾರ ಹೆಣ್ಮಕ್ಳಿಗೆ ಕೈ ಮಾಡಿದ್ಯೋ ಅಲ್ಲೇ ಮಾಡಿದೆ, ಗುಪ್ತಾಂಗಕ್ಕೆಲ್ಲ ನೀನು ಶೂ ಕಾಲಲ್ಲಿ ಹೊಡೆದಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ನಿಮ್ಗೆಲ್ಲ ನಾಚಿಕೆ ಆಗಲ್ವಾ? ಇಲ್ಲಿ ಬಂದು ಇಲ್ಲೇ ಅನ್ನ ತಿಂದು, ಇಲ್ಲೇ ನೀರು ಕುಡಿದು, ಇಲ್ಲೇ ಗಾಳಿನ ತಗೊಂಡು ಇಲ್ಲಿ ಹೆಣ್ಮಕ್ಳಿಗೆ ನೀವು ಗುಪ್ತಾಂಗ ಹೊಡೆದು ಒಂದು ಅತ್ಯಾಚಾರ ಮಾಡೋ ಮಟ್ಟಕ್ಕೆ ನೀನು ಆ ಥರ ಹಲ್ಲೆ ಮಾಡಿದ್ಯಾ, ಮಾರಣಾಂತಿಕ ಹಲ್ಲೆ ಮಾಡಿದ್ಯಾ? ತಾಕತ್ತಿದ್ರೆ ನನ್ನ ಜೊತೆಲೇ ಬಾ, ನಾನು ನೀನು ಹೊಡೆದಾಡೋಣ ಇವತ್ತು. ಸರಿ ನೋಡಿ, ನಮಗೆ ಪೊಲೀಸರು ಹೇಳೋ ಪ್ರಕಾರ ಮಹಿಳೆ ಇಲ್ಲೇ ಮಾರ್ಕೆಟಲ್ಲೇ ಸುತ್ತಮುತ್ತ ಎಲ್ಲೋ ಇದ್ದಾಳೆ ಅನ್ನೋದು ನಮಗೆ ಮೇಲ್ಗಡೆ ಈಗ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಹೇಳಿರೋ ಪ್ರಕಾರ. ಈಗ ಏನಾಗಿದೆ ಅಂದ್ರೆ, ಸೀರೆ ಕದ್ದಿದ್ದಾಳೆ ಅನ್ನೋ ಒಂದು ಆರೋಪನ ಇಟ್ಕೊಂಡು ಇವರು ಮಾರಣಾಂತಿಕ ಹಲ್ಲೆ ಮಾಡಿ ಸಮೇತನು ಏನ್ ಮಾಡ್ತಾರೆ ಇವರು ಅಂದ್ರೆ, ಆಕೆ ಮೇಲೆ FIR ಮಾಡಿಸ್ಬಿಟ್ಟು ಜೈಲಿಗೆ ಕಳಿಸಿದ್ದಾರೆ. ಇದು ದುರಂತ, ಇದು ನಮ್ಮ ನಾಡಿಗಾಗುವಂತ ಒಂದು ದೊಡ್ಡ ಅವಮಾನ. ಆ ಹೆಣ್ಮಕ್ಳು ಯಾರೇ ಆಗಿರ್ಬೋದು ನೋಡಿ, ತಾಯಿನ ಎಲ್ಲಿ ಸ್ತ್ರೀನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರಂತೆ. ಇವತ್ತು ಎಷ್ಟು ಅವಮಾನೀಯ ಒಂದು ಘಟನೆ ಅಂದ್ರೆ, ಮಾನವ ಕುಲಕ್ಕೆ ಇದು ಅವಮಾನ. ಇದು ಅವನಿಗೆ ತಾಕತ್ತಿದ್ರೆ, ಅವ್ರೇನು 10-15 ಜನ ತಾಕತ್ತಿದ್ರೆ ರೇ ಬಂದ್ರು ನನ್ನ ಜೊತೆಲೆ ಹೊಡೆದಾಡ್ರು ಹೇಳಿ.
ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ಕಂಪ್ಲೇಂಟ್ FIR ಆಗಿದೆ. ಈಗ ಅವನ್ನ ಅರೆಸ್ಟ್ ಮಾಡೋಂಥ ಕೆಲಸ
ಮಹಿಳೆ ಹೊಡೆದವ್ರ ಮೇಲೆ FIR ಆಗಿದೆ. ಅವ್ರ ಹೆಸರೇನು ಏನಿಲ್ಲ.
ಇಲ್ಲ, ಸುಮೋಟೋ ಮಾಡ್ಕೊಂಡಿದ್ದಾರೆ. ಸುಮೋಟೋ ಮಾಡ್ಕೊಂಡು ಅವನ್ನ ಅರೆಸ್ಟ್ ಮಾಡುವಂಥ ಕೆಲಸನೂ ಮಾಡಿದ್ದಾರೆ. ಈಗ ಜೈಲಿಗೆ ಇನ್ನು ನಮ್ಮ ಒತ್ತಾಯ ಏನಂದ್ರೆ, ಅವನವನ ಖರ್ಚಲ್ಲಿ ಆ ಹೆಣ್ಮಕ್ಳಿಗೆ ಜೈಲಿಂದ ಹೊರ ತರೋಂಥ ಕೆಲಸ ಅವನು ಮಾಡಬೇಕು. ಎರಡನೇದು, ಯಾರು ಇವನ ಜೊತೆಲಿ ಎಲ್ಲ ಆ ಹೆಣ್ಮಕ್ಳು ಹೊಡೆದ್ರೆ ಸುತ್ಕೊಂಡು ಅಷ್ಟು ಜನ ಅರೆಸ್ಟ್ ಆಗಬೇಕು ಅಂತ ನಮ್ಮ ಏನೋ ಆದೇಶ ಇತ್ತು. ಅದನ್ನ ಪೊಲೀಸರು ಒಪ್ಕೊಂಡಿದ್ದಾರೆ. ಎಷ್ಟು ಜನ ACP ಸಾಹೇಬ್ರು ಒಪ್ಕೊಂಡಿದ್ದಾರೆ. ಎಷ್ಟು ಜನ ಇದ್ರು ಎಲ್ಲರೂ ನಾವು ಅರೆಸ್ಟ್ ಮಾಡೋಂಥ ಕೆಲಸ ನಾವು ಮಾಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಕನ್ನಡ ಶೆಟ್ಟಿ ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರು ಶೇಖಿಗೌಡರು ಇದ್ದಾರೆ. ಮತ್ತೆ.